Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶನಿವಾರ ಇದು ರಾತ್ರಿ ಊಟದ್ದು ನಾನು ಮೆನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಚಪಾತಿ, ಮಾಗಣಿ ಬೇರು, ಮೊಳಕೆ ಕಾಳು, ಸ್ಪ್ರೌಟ್ಸ್ ಪಲ್ಯ, ಹೆಸರು ಕಾಳಿದು, ಮತ್ತು ಸ್ವಲ್ಪ ಸಾಲಡ್ ಕೂಡ ಇದೆ, ಕುಂದ ಕೂಡ ಇದೆ. ಬೆಣ್ಣೆ ಹಾಕ್ಕೊಂಡು ರುಚಿಯಾಗಿ ಮಧ್ಯಾಹ್ನ ಇಷ್ಟು ಊಟ ಮಾಡಿಬಿಟ್ರೆ ಐದು ಗಂಟೆವರೆಗೂ ಐದೂವರೆವರೆಗೂ ಕೂಡ ಇವನ್ ಹೊಟ್ಟೆ ಹಸಿವಾಗಲ್ಲ ಅಂತ ಹೇಳ್ತೀನಿ. ಒಂದೇ ಹುರಿದಿರೋ ಮೆಣಸಿನ್ಕಾಯಿ, ಸಪ್ಪೆ ಮೆಣಸಿನ್ಕಾಯಿ ಇರಬೇಕು, ಅದನ್ನು ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಸಲಾಡ್ ತ ಜೊತೆಯಲ್ಲಿ ನಂಚ್ಕೊಂಡು ತಿನ್ನಬೇಕು. ಚಪಾತಿ ಜೋಳದ ರೊಟ್ಟಿ ಜೊತೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಚಟ್ನಿ ಪುಡಿ ಕೂಡ ಇದೆ. ನಿಮ್ಗೆ ಇಷ್ಟ ಇದ್ದರೆ ಸೌತೆಕಾಯಿ, ಕ್ಯಾರೆಟ್ ಕೂಡ, ಮತ್ತು ಮೂಲಂಗಿ, ಮೆಂತ್ಯ ಸೊಪ್ಪು, ಈ ಥರ ಒಳ್ಳೆ ತರಕಾರಿ, ಹಸಿ ತರಕಾರಿ ಸ್ಯಾಲಡ್ನ ಊಟದಲ್ಲಿ ಆದಷ್ಟು ಬಳಸಿದ್ರೆ, ತೊಳೆದು ನೀಟಾಗೆಲ್ಲ ಸಿಪ್ಪೆ ತೆಗೆದು ನಾವು ಅದನ್ನು ಊಟದಲ್ಲಿ ಬಳಸಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬ್ಲಡ್ ಪ್ಯೂರಿಫೈ ಆಗುತ್ತೆ ಮತ್ತು ಡಿಟಾಕ್ಸ್ ಕೂಡ ಇವನ್ ಆಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಮಾಗಣಿ ಬೇರು ಉಪ್ಪಿನಕಾಯಿ, ಬಿಸಿ ಬಿಸಿ ಚಪಾತಿ ನೀವು ತಿಂದು ನೋಡಿ. ಉಪ್ಪು ಬರೀ ತುಪ್ಪ ಉಪ್ಪಿನಕಾಯಿ ಚಪಾತಿ ತಿಂದು ನೋಡಿ ಎಷ್ಟು ರುಚಿಯಾಗಿರುತ್ತೆ. ಅಂಥದ್ರಲ್ಲಿ ಇಷ್ಟೊಂದು ಪಲ್ಯ ಇದೆಲ್ಲ ಇರಬೇಕಾದ್ರೆ ಇನ್ನೂ ಇನ್ನೂ ಸೂಪರಾಗಿತ್ತು ಚಪಾತಿ ಊಟ ಅಂತ ಹೇಳ್ತೀನಿ. ಮತ್ತು ಹಾಗೇ ಕಂಟಿನ್ಯೂ ಆಗುತ್ತೆ ಭಾನುವಾರದ ಒಂದು ಭಾನುವಾರದ ವ್ಲಾಗ್ ಕೂಡ. ಅಂದರೆ ಏನು ರುಟೀನ್ ಅದನ್ನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದು ಶನಿವಾರ ರಾತ್ರಿದು. ರಾತ್ರಿಗೆ ಮತ್ತೆ ನಾನು ಬಿಸಿ ಬಿಸಿಯಾಗಿ ನಮ್ಮ ಮನೆಯವ್ರಿಗೆ ಎರಡು, ನನಗೆ ಎರಡು ಚಪಾತಿನ ಮಾಡ್ತಾಯಿದ್ದೀನಿ. ಮತ್ತು ಪಲ್ಯ, ಸಾಂಬಾರು ಎಲ್ಲ ಅದೇ ಇತ್ತು. ಇವಾಗ ಅದೇ ಊಟ ಮಾಡಿಕೊಂಡು ಮತ್ತಿನ್ನೇನು ಎಲ್ಲ ಕೆಲಸ ಮುಗಿಸಿ ಕಿಚನ್ ಕ್ಲೀನ್ ಮಾಡಿ ಮಲ್ಕೊಳ್ಳೋದಷ್ಟೇ. ಮತ್ತು ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಇದು ನೋಡಿ, ನಾನು ಒಂದು ಫ್ರಾಕ್, ಲಾಂಗ್ ಫ್ರಾಕ್ ಗೌನ್ ಹಾಕ್ಕೊಂಡಿರೋದು. ಇದನ್ನು ಕೂಡ ನಾನೇ ಸ್ಟಿಚ್ ಮಾಡಿರೋದು, ಹೊಲಿದಿರೋದು ಅಂತ ಹೇಳ್ತೀನಿ. ಇದು ನಾನು ಇನ್ನೊಂದು ಕಡೆ ಒಂದು ಕ್ಲಾಸಿಗೆ ಹೋಗ್ತಾ ಇದ್ದೆ, ಅವರು ಚೈತ್ರ ಅಂತ. ಸೊ ಅವ್ರ ಹತ್ರ ನಾನು ಇದನ್ನು ಕಲ್ತಿರೋದು, ಅವರ ಒಂದು ಗೈಡೆನ್ಸಲ್ಲಿ ಅಂತ ಹೇಳ್ತೀನಿ. ಸ್ಟಿಚ್ಚಿಂಗು ಎಲ್ಲ ಮಾಡಿದ್ದು ತುಂಬ ಚೆನ್ನಾಗಿದೆ. ಸ್ಯಾರಿ ಗೌನ್ ಇದು. ಸ್ಯಾರಿ ಇತ್ತು, ಉಟ್ಕೊತಾನೇ ಇರಲಿಲ್ಲ, ತುಂಬ ವರ್ಷ ಹಳೆಯದು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇದನ್ನು ಈ ಥರ ಗೌನ್ನ, ಲಾಂಗ್ ಫ್ರಾಕ್ ಗೌನ್ನ ನಾನು ಸ್ಟಿಚ್ ಮಾಡಿದೆ ಅಂತ ಹೇಳ್ತೀನಿ. ಸೊ ಈ ಥರ ಆಮೇಲೆ ನಾನು ಚಿಕ್ಕವಳಿದ್ದಾಗ ಒಬ್ಬರ ಹತ್ರ ಕ್ಲಾಸಿಗೆ ಹೋಗ್ತಾಯಿದ್ದೆ. ಆ ಆಂಟಿ ಅವರು ಬಿಜಾಪುರದವ್ರು ಇದ್ದರೇನೋ ಅಂದ್ಕೊಳ್ತೀನಿ ನಮ್ಮೂರಲ್ಲಿ. ಅವ್ರ ಹೆಸರು ನನಗೆ ಜ್ಞಾಪಕ ಇಲ್ಲ ಅಷ್ಟೊಂದು, ಬಟ್ ಚೆನ್ನಾಗೇ ಹೇಳ್ಕೊಡ್ತಿದ್ರು ಅವ್ರೂ. ನಮ್ಮೂರಲ್ಲಿ ಅವರು ಒಬ್ಬರೇ ಬಿಟ್ಟರೆ ಇನ್ಯಾರೂ ಹೇಳ್ಕೊಡೋರು ಇರಲಿಲ್ಲ ಅಷ್ಟೊಂದು ಆವಾಗಿನ ಕಾಲದಲ್ಲಿ. ಮತ್ತು ninety six year ninety six, ತೊಂಬತ್ತಾರನೇ ಇಸ್ವಿ ರೀ ಅದು. ಆವಾಗಿನ ಕಾಲದಲ್ಲಿ ನಮ್ಮೂರಲ್ಲಿ ಅಷ್ಟೊಂದು ಟೈಲರಿಂಗ್ ಕ್ಲಾಸ್ ಹೇಳೋರು, ಇದೆಲ್ಲ ಕ್ಲಾಸಸ್ ಹೇಳೋರು ಇರ್ತಾ ಇರಲಿಲ್ಲ. ಬೇರೆ ಊರಿಂದ ಬಂದು ಸೆಟ್ಲ್ ಆಗಿರೋರು ನಮ್ಮೂರಲ್ಲಿ ಯಾರಾದರೂ ಇದ್ದರೆ ಅವರು ಹೇಳ್ಕೊಡೋರು. ಇನ್ನೊಬ್ಬರು ಗೋವಾ ಆಂಟಿ ಒಬ್ಬರಿದ್ದರು, ಅವರು ನನಗೆ glass paintings, nib painting, charcoal painting, sola wood paper ಮತ್ತು ಫ್ಯಾಬ್ರಿಕ್ ಪೇಂಟಿಂಗು ತುಂಬ ತುಂಬ ನನಗೆ ಒಂದು ಆರ್ಟ್, ನನಗೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಬಗ್ಗೆ ತುಂಬ, ಮತ್ತು ಒಂದು ಫ್ಯಾಷನ್ ಒಂದು ಇದು ಇಂಡಸ್ಟ್ರಿ ಬಗ್ಗೆ ಚಿಕ್ಕ ವಯಸ್ಸಿಂದ ಅಟ್ರ್ಯಾಕ್ಷನ್, ಜಾಸ್ತಿ ಅಟ್ರ್ಯಾಕ್ಷನ್ ಆಗುತ್ತೆ ನನಗೆ. ಯಾ ಅದು ನಾನು ಕಲಿಬೇಕು, ಅದನ್ನು ಅದನ್ನೇ ನಾನು ಮಾಡಬೇಕು ಅನ್ನೋದೊಂದು. ಸೊ ಹಾಗೆ ನಮಗೆ ಚಿಕ್ಕ ವಯಸ್ಸಿಂದ ಅದು ಇಂಟ್ರೆಸ್ಟ್ ಇದ್ದರೆ, ಅದೊಂದು ನಮಗೆ ಅಭಿರುಚಿ ಇದ್ದರೆ ಮಾತ್ರ ನಾವು ಅದನ್ನು ಹುಡುಕ್ಕೊಂಡು ಹೋಗ್ತೀವಿ. ನಾನು ಹಾಗೆಯೇ ಕ್ಲಾಸಸ್ನ ಹುಡ್ಕೊಂಡು ಹೋಗ್ತಾಯಿದ್ದೆ, ಅವ್ರು ಇವ್ರನ್ನ ಫ್ರೆಂಡ್ಸ್ನ ಕೇಳಿಕೊಂಡು. ಯಾಕೆಂದರೆ ನಾವು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಿದ್ದೇ ಕಡಿಮೆ. ಸ್ಕೂಲ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಸ್ಕೂಲು, ಇಷ್ಟೇ ನಾವು. ಅದು ಸ್ಕೂಲ್ ಬಾಗಿಲು, ಮನೆ ಬಾಗಿಲು ಎರಡೇ ನೋಡ್ತಾ ಇದ್ದಿದ್ದು. ಅದು ಬಿಟ್ಟರೆ ಊರಲ್ಲಿ ನಾವು ಸುತ್ತಾನೇ ಇರಲಿಲ್ಲ. ಮತ್ತು ನಮ್ಮ ಮನೇಲಿ ಸ್ಟ್ರಿಕ್ಟು ಆರ್ಥೋಡಾಕ್ಸ್ ಫ್ಯಾಮಿಲಿ, ಅಣ್ಣಂದಿರು, ಅಪ್ಪ, ತಾತ ಎಲ್ಲ ಇರ್ತಾಯಿದ್ರು. ಹಾಗಾಗಿನೇ ಏನೇ ಒಂದು ನಾವು ಕ್ಲಾಸಿಗೆ ಹೋಗಬೇಕು, ಒಂದು ಫ್ರೆಂಡ್ ಮನೆಗೆ ಹೋಗಬೇಕು, ಒಂದು ಟ್ಯೂಷನ್ ಮನೆಗೆ ಹೋಗಬೇಕು ಅಂದರೆ ಅದ್ರ ಅದ್ರ ಬಗ್ಗೆ ನಾವು ಮೊದಲೇ ಮನೆಯಲ್ಲಿ ಎಲ್ಲರ ಹತ್ರ ಡಿಸ್ಕಸ್ ಮಾಡಿ, ಮತ್ತು ಡ್ರಾಪು ಪಿಕಪ್ಗೂ ಎಲ್ಲ ನಮ್ಮ ಅಣ್ಣಂದಿರು ಸ್ಕೂಟ್ರಲ್ಲಿ ಅಣ್ಣ ಅಪ್ಪ ಎಲ್ಲ ನೋಡ್ಕೊಳ್ತಾಯಿದ್ರು. ಸೊ ಹೀಗೆ ನಮಗಂತೂ ಅವರೇ ಪಿಕಪ್ ಡ್ರಾಪ್ ಮಾಡ್ತಾಯಿದ್ರು, ಎಲ್ಲೇ ಹೋದರು ಬಂದ್ರೂ ಈ ಥರ ಇರ್ತಾಯಿತ್ತು. ಸೊ ಹಾಗಾಗಿನೇ ನಾನು ಅವ್ರನ್ನ ಇವ್ರನ್ನ ಫ್ರೆಂಡ್ಸ್ನ ಕೇಳಿಕೊಂಡು ಎಲ್ಲಿದೆಯಪ್ಪ ಅಂದ್ಬಿಟ್ಟು ಹುಡ್ಕೊಂಡು ಒಬ್ಬೊಬ್ಬರೇ ಓಡಾಡೋದಕ್ಕೂ ಭಯ ಇರ್ತಾಯಿತ್ತು ಅವಾಗ. ಅಂದರೆ ಅಷ್ಟೊಂದು ಒಂದು ಏನೋ ಒಂದು ಅಷ್ಟೊಂದು ನಮಗೆ ಅಭ್ಯಾಸ ಇರಲಿಲ್ಲ, ಒಬ್ಬೊಬ್ಬರೇ ಓಡಾಡೋಕ್ಕೆ ಒಂಚೂರು ಅಭ್ಯಾಸ ಇರಲಿಲ್ಲ, ಮುಜುಗರ ಆಗ್ತಾಯಿತ್ತು. ಹಾಗಾಗಿನೇ ಆದ್ರೂ ನಾನು ಸಮ್ಮರ್ ಹಾಲಿಡೇ ಬಂದಾಗ ಗೋವಾ ಆಂಟಿ ಒಬ್ಬರಿದ್ದರು, ಗೋವಾಯಿಂದ ಬಂದು ಅವರು ಮರಾಠಿ ಇದ್ರವರು, ಅವರು ಬಂದಿದ್ದರು. ಸ್ವಲ್ಪ ನಮ್ಮ ಮನೆಯಿಂದ ಅವ್ರ ಮನೆಗೆ ದೂರನೇ ಆಗ್ತಾಯಿತ್ತು. ಆವಾಗ ನಾನು ತುಂಬ ಚಿಕ್ಕವಳಿದ್ದೆ, ಆದ್ರೂ ಕಾಲು ನೋವಿದ್ರೂ ನಡ್ಕೊಂಡು ಹೋಗಿ ನಾನು ಇಲ್ಲ ನಾನು ಕಲಿಬೇಕು ಅನ್ನೋದೊಂದು, ನಾನು ಪೇಂಟಿಂಗ್ ಎಲ್ಲ ಕಲಿತೆ, ನಿಬ್ ಪೇಂಟಿಂಗು, ಚಾರ್ಕೋಲ್ ಪೇಂಟಿಂಗು, ಇದೆಲ್ಲನೂ ಫ್ಯಾಬ್ರಿಕ್ ಪೇಂಟಿಂಗ್ಸು ತುಂಬ ತುಂಬ ನಾನು ಅವಾಗೆಲ್ಲ ಮಾಡಿದೆ, ನಂಗೆ ಹೇಳ್ಕೊಟ್ರು. ಇವತ್ತು ಅವ್ರನ್ನ ನೆನೆಸ್ಕೊಳ್ತೀನಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಹೊಲಿಗೆ ಕ್ಲಾಸು ನಮ್ಮೂರಲ್ಲಿ ಆವಾಗ ಇಯರ್ ತೊಂಬತ್ತಾರನೇ ಇಸ್ವಿನಲ್ಲಿ ನಾನು ಹೋಗಿ, ಆ ಆಂಟಿ ಬಿಜಾಪುರದಿಂದ ಬಂದಿದ್ದರು ಅವರು. ಸೊ ಅವರು ಸ್ವಲ್ಪ ಚೆನ್ನಾಗಿ ಹೇಳಿಕೊಟ್ರು, ತುಂಬ ಚೆನ್ನಾಗಿಯೇ ಹೇಳಿಕೊಟ್ರು. ಫಸ್ಟ್ ಪೇಪರ್ ಕಟ್ಟಿಂಗ್ ಮಾಡೋದು, ಬ್ಲೌಸ್ಗಳು, ಜಬ್ಲಾಗಳು, ಮತ್ತು ಇನ್ನೂ ಬ್ಲೌಸ್ಗಳು ತುಂಬ ಹೊಲಿದಿದ್ದೆ ನಾನು ಆವಾಗಲೇ ನ ತೊಂಬತ್ತಾರನೇ ಇಸ್ವಿನಲ್ಲಿ ನಾನು. ಮತ್ತು ಮನೆಯಲ್ಲಿ ಸಿವಿಂಗ್ ಮಷಿನ್ ಕೂಡ ಉಷಾದು ತೊಗೊಂಬಂದು ಕೊಟ್ಟಿದ್ದರು ಅಂತ ಹೇಳ್ತೀನಿ. ಅದಾದಮೇಲೆ ಆಮೇಲೆ ಅದನ್ನು ಡಿಸ್ಕಂಟಿನ್ಯೂ ಆಗೋಯ್ತು, ಯಾಕೆ ಮಾಡಲಿಲ್ಲೋ ಏನೋ ಅಂತ ಬೇಜಾರಾಗುತ್ತೆ ಒಂದೊಂದು ಸಾರಿ. ಸೊ ಅದನ್ನೇ ಮಾಡ್ಕೊಂಡು, ಮತ್ತು ಅವಾಗ ಮೊಬೈಲ್ ಇರಲಿಲ್ಲ, ಇನ್ಫಾರ್ಮೇಷನ್ ಇರಲಿಲ್ಲ, ಮತ್ತು ಎಷ್ಟು ದಿವಸ ಹೋಗೋದು ಕ್ಲಾಸಿಗೆ, ಎಲ್ಲಿವರೆಗೂ ಹೋಗೋದು ಅನ್ನೋದು ನಮಗೂ ಒಂದು ಇನ್ಫಾರ್ಮೇಷನ್ ಇವನ್ ಕೂಡ ಅದು ಇರ್ತಾ ಇರಲಿಲ್ಲ. ಮತ್ತು ಆಮೇಲೆ ಹೀಗಾಗಿಯೇ ಆಮೇಲೆ ನಾನು ಕಾಲೇಜು ಅದು ಇದು ಅಂದ್ಕೊಂಡು ಓದು ಅನ್ನೋದ್ಕೊಂಡು, ಮತ್ತು ಮನೆಯಲ್ಲಿ ಸ್ವಲ್ಪ ಏ ಅದು ಏನಾದರೂ ಯಾರಾದರೂ ಬಂದರು ಹೋದರು ಫಂಕ್ಷನ್ಗಳು ಅಂದಾಗ ಹೀಗೇ ಏನೋ ಏನಾಯಿತೋ ಏನೋ ಒಟ್ಟಿನಲ್ಲಿ ಆ ಥರ ಆಗೋಯಿತು, ಅದು ಡಿಸ್ಕಂಟಿನ್ಯೂ ಆಗೋಯಿತು. ನನಗೆ ತುಂಬ ಆಸಕ್ತಿ ಇತ್ತು ರೀ, ನನಗೆ ತುಂಬ ತುಂಬ ಆಸಕ್ತಿ ಇತ್ತು. ಆವಾಗಿನ ಕಾಲದಲ್ಲಿ ಇವಾಗ ಒಂದು ಇರೋ ಒಂದು ಟ್ರೆಂಡು, ಇವಾಗ ಒಂದು ಇರೋ ಒಂದು ವ್ಯಾಲ್ಯೂ ಆವಾಗ ಇರಲಿಲ್ಲ. ನಿಮಗೂ ಎಲ್ಲರಿಗೂ ಗೊತ್ತು ಇದ್ದೇ ಇರುತ್ತೆ. ಅವಾಗೆಲ್ಲ ಏನೂ ಟೈಲ್ರಿಂಗಾ ಅಂತ ಆ ಥರ ಅನ್ನೋ ಒಂದು ಮನಸ್ಥಿತಿ ಜನರ ಮಧ್ಯೆ ಇತ್ತು. ಓ ಇವಳು ದುಡಿದ್ಬಿಟ್ಟು ಸಂಪಾದನೆ ಮಾಡಿ ದುಡ್ಡುಗೋಸ್ಕರ ಮಾಡ್ತಾಳೇನೋ ಅಂತ ಆಡ್ಕೊತಾರೆ ಅನ್ನೋದು ಒಂದೂ ಕೂಡ ಇರ್ತಾಯಿತ್ತು.
ಸೊ ಹೀಗೆ ಏನೇನೋ ಈ ಥರನೇ ಕೆಲವೊಂದು. ಇದು ಭಾನುವಾರದ್ದು. ಭಾನುವಾರದ ದಿವಸ ಬೆಳಗ್ಗೆ ಎದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನಿಮಗೆ ಇವತ್ತು ಏನು ಅಡುಗೆ ರೆಸಿಪಿ ಮಾಡ್ತೀನಿ ಅಂದರೆ, ಬದನೆಕಾಯಿ ಡ್ರೈ ಫ್ರೈ ಪಲ್ಯ ಮತ್ತು ಮೊಳಕೆ ಕಾಳು ಒಂದಿಷ್ಟು ಇಟ್ಟಿದ್ದೀನಿ, ಅದನ್ನು ಮೊಳಕೆ ಕಾಳು ಪಲ್ಯ ಮಾಡಿಬಿಡ್ತೀನಿ. ಫ್ರಿಜ್ಜಲ್ಲಿ ಜಾಸ್ತಿ ದಿವಸ ಇಟ್ಟು ತಿನ್ನಬಾರ್ದು, ಒಳ್ಳೆಯದಲ್ಲ. ಇವತ್ತು ನಾವು ಮೊಳಕೆ ಕಟ್ಟಿಟ್ಟಿದ್ರೆ ನಾಳೆಗೆ ನಾನು ನೋಡಿ ಇವತ್ತು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ನೆನ್ನೆ ಈ ಕಾಳುಗಳು, ಹೆಸರು ಕಾಳು ಮತ್ತು ಹುರುಳಿಕಾಳು, ಇದನ್ನು ಸಾಂಬಾರು ಮಾಡಿಬಿಡ್ತೀನಿ. ಸಾಂಬಾರು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಷ್ಟೊಂದಿದೆ. ನೆನ್ನೆನೂ ಹೆಸರು ಕಾಳು ಸ್ಪ್ರೌಟ್ಸ್ ಪಲ್ಯ ಮಾಡಿದ್ದೆ. ಇವತ್ತು ಮೊಳಕೆ ಕಾಳು ಸಾಂಬಾರು ಮತ್ತು ಬದನೆಕಾಯಿ ಪಲ್ಯ, ಚಪಾತಿ, ಅನ್ನ, ಮಜ್ಜಿಗೆ, ಇಷ್ಟು ಒಂದು ಇವತ್ತಿನ ಮಧ್ಯಾಹ್ನ ಭಾನುವಾರ ಮಧ್ಯಾಹ್ನದ ಊಟಕ್ಕೆ ರೆಸಿಪಿ ಮಾಡ್ತೀನಿ. ಆಮೇಲೆ ಇವತ್ತು ಸಿಲಿಂಡ್ರ್ ಕೂಡ ಖಾಲಿ ಆಯಿತು. ಇನ್ನೊಂದು ಸ್ಟಾಕು ತೊಗೊಂಬಂದು ನಾನು ಒಂದು ಬಾಲ್ಕನಿನಲ್ಲಿ ಯುಟಿಲಿಟಿನಲ್ಲಿ ಇಟ್ಟಿದ್ದೀನಿ. ಅದನ್ನು ಇವಾಗ ಕನೆಕ್ಟ್ ಮಾಡಿ ಇನ್ನು ಸ್ವಲ್ಪ ಚಪಾತಿಗಳನ್ನು ನಾಲ್ಕೈದು ಮಾಡ್ಕೊಳ್ಬೇಕು. ಈ ಥರ ಭಾನುವಾರ ಇದ್ರೂ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾಡಿಕೊಂಡು ನಾನು ಎಲ್ಲ ಒಂದು ಅಡುಗೆ ತಿಂಡಿ ಫಸ್ಟ್ ಮುಗಿಸ್ಬಿಡ್ಬೇಕ್ರಿ. ಅಡುಗೆ ಮನೆ ಕೆಲ ಕುಕ್ಕಿಂಗು ಮತ್ತು ಪಾತ್ರೆಗಳು ತೊಳೆಯೋದು, ಕಿಚನ್ದು ಕಂಪ್ಲೀಟ್ ಕೆಲಸ ಬೆಳಗ್ಗೆ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಮುಗಿಸ್ಬಿಟ್ಟು ಆಚೆ ಬಂದುಬಿಡಬೇಕು. ಮತ್ತು ಸಾರು, ಪಲ್ಯ, ರೈಸು, ಚಪಾತಿ ಒಂದೇ ಸಾರಿ ತಿಂಡಿ ಎಲ್ಲ ಮಾಡಿಟ್ಬಿಡ್ಬೇಕ್ರಿ. ಎಲ್ಲ ತರಕಾರಿಗಳ್ನ ಕಟ್ ಮಾಡಿ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಕೌಂಟ್ರ್ ಟಾಪು, ಗ್ಯಾಸ್ ಸ್ಟವ್ ಎಲ್ಲ ತೊಳೆದು ಒರೆಸಿ ಕ್ಲೀನ್ ಮಾಡಿ ಆಚೆ ಬಂದುಬಿಡಬೇಕು. ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಆಚೆ ಬಂದುಬಿಡ್ಬೇಕು ಅಡುಗೆ ಮನೆಯಿಂದ. ಅವಾಗ ಹೆಣ್ಮಕ್ಳು ಏನಾದರೂ ಒಂದು ಕೆಲಸ ಅವರೊಂದು ಅಭಿರುಚಿ ಆಸಕ್ತಿಗಳ್ನ ಒಂದು ಅವ್ರು ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಆಮೇಲೆ ಇನ್ನು ಸ್ವಲ್ಪ ಉಳಿದಿರೋ ಟೈಮಲ್ಲಿ ನಾವೇನಾದರೂ ಒಂದು ಕಲ್ತ್ಕೊಳ್ಳೋದು, ತಿಳ್ಕೊಳ್ಳೋದು, ಒಂದು ಸ್ಟಿಚಿಂಗ್ ಮಾಡೋದು, ಇದನ್ನೆಲ್ಲ ಕೆಲಸ ಮಾಡ್ಬೇಕು, ಮಾಡ್ಬೋದು. ಇವಾಗ ಜಾಬ್ ಹೋಗೋರು ಅಷ್ಟೇ. ನಾನೇ ಇವಾಗ ಜಾಬ್ ಹೋಗ್ತಾ ಇದ್ದೀನಿ. ಒಂಬತ್ತು ಗಂಟೆಗೆ ಲಾಗಿನ್ ಇರಬೇಕು ಅಂದರೆ ನಾನು ನಮ್ಮ ಮನೆಯಿಂದ ಎಂಟು ಕಾಲಿಗೆ ಎಂಟು ಗಂಟೆಗೆ ಮನೆ ಬಿಡಬೇಕಾಗುತ್ತೆ. ದೂರ ದೂರ ಇದ್ದರೆ ಅಷ್ಟೊತ್ತಿಗೆ ಎಲ್ಲ ಎಂಟೂವರೆಗೆ ಎಲ್ಲ ಅಡುಗೆ ತಿಂಡಿ ಮನೆ ಕೆಲಸ ಎಲ್ಲ ಆಗಿರಬೇಕು. ಸೊ ಈ ಥರ ಒಂದು ಲೈಫ್ ಸ್ಟೈಲ್ ಇವಾಗ ಫಾಸ್ಟ್, ತುಂಬ ಫಾಸ್ಟ್ ಅಂತ ಹೇಳ್ತೀನಿ. ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಗಂಡ ಹೆಂಡತಿ ಇಬ್ಬರೇ ಇರೋರು. ಮಕ್ಕಳು ದೊಡ್ಡವರಾದ ತಕ್ಷಣ ಓದೋಕ್ಕೆ ಹಾಸ್ಟೆಲು, ಪಿ ಜಿ ಅಂತ ಅವರು ದೂರ ದೂರ ಹೋಗ್ತಾರೆ. ಆಮೇಲೆ ಜಾಬ್ ಸಿಕ್ಕ ಮೇಲೆ ಅಬ್ರಾಡ್ಗೆ ಹೋಗ್ತಾರೆ. ಸೊ ಹೀಗಾಗಿಯೇ ನಮ್ಮ ಆರೋಗ್ಯ, ನಮ್ಮ ರುಟೀನು ನಾವು ತುಂಬ ತುಂಬ ಒಂದು ಹಳೆ ಕಾಲದ ಥರ ಇಲ್ ಇಲ್ದಲೇ ಸ್ವಲ್ಪ ಅಪ್ಡೇಟ್ ಆಗಬೇಕು, ಎಲ್ಲನೂ ಅಪ್ಡೇಟ್ ಆಗಿರಬೇಕು ಹೆಣ್ಮಕ್ಳು ಇವಾಗಿನ ಕಾಲದಲ್ಲಿ ಗೃಹಿಣಿಗಳು, ಗೃಹಿಣಿಯರು ಅಂತ ಹೇಳ್ತೀನಿ. ಈ ಗೌನು ಅಷ್ಟೇ, ಫ್ರಾಕ್, ಲಾಂಗ್ ಫ್ರಾಕು, ಸ್ಯಾರಿ ಇದು. ಈ ಸ್ಯಾರಿನಲ್ಲಿ ನಾನು ಹೊಲಿದಿರೋದು, ಸ್ಟಿಚ್ ಮಾಡಿರೋದು, ನಾನೇ ಸ್ಟಿಚ್ ಮಾಡಿರೋದು. ಸ್ಯಾರಿ ಇತ್ತು, ಅದನ್ನು ಉಟ್ಕೊಳ್ತಾ ಇರಲಿಲ್ಲ. ಇವಾಗ ನೋಡಿ, ಇವಾಗ ಸ್ವಲ್ಪ ಚಳಿನೂ ಇರುತ್ತಲ್ವ ಬೆಂಗಳೂರಲ್ಲಿ, ತಣ್ಣಗಿರುತ್ತೆ ವಾತಾವರಣ. ಅವಾಗ ಏನು ಮಾಡ್ತೀನಿ, ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇದ್ದರೆ ವೆದರು, ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಈ ಥರ ಗೌನ್ಗಳ್ನ ಬೆಚ್ಚಗಿರುತ್ತೆ ಅಂತ ವೇರ್ ಮಾಡಿಬಿಡ್ತೀನಿ. ಮತ್ತು ನಾನೇ ಸ್ಟಿಚ್ ಮಾಡಿರೋದು, ನಾನೇ ಹೊಲಿದಿರೋದು ಅಂದ್ರೆ ನನಗೆ ಕೂಡ ಇವನ್ ಒಂದು ಖುಷಿ ಇರುತ್ತೆ ಅದು ಕೂಡ. ಹೀಗೆ ತುಂಬ ಚೆನ್ನಾಗಿದೆ ಇದು ಅಂತ ಹೇಳ್ತೀನಿ. ನಾವು ಹೊರಗಡೆ ಸುತ್ತಾಡೋಕ್ಕೆ ಇವನ್ ಹಾಕ್ಕೊಂಡು ಹೋಗ್ಬೋದು. ವಿಂಟರಲ್ಲಿ ವಿಂಟರಲ್ಲಿ ವೇರ್ ಮಾಡಿ ಹೊರಗಡೆ ಇವನ್ ನಾವು ಇದನ್ನು ಹಾಕ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ಹೊರಗಡೆ ನೀವು ರೆಡಿಮೇಡ್ ಇದನ್ನು ತೊಗೊಂಡ್ರೆ ನಿಮಗೆ ಸಾವಿರದ ಐನೂರು ಆ ಥರ ಎಲ್ಲ ಆಗುತ್ತೆ. ಸಾವಿರದ ಐನೂರು ಆರುನೂರವರೆಗೂ ಆಗುತ್ತೆ. ಮತ್ತು ಇದಕ್ಕೆಲ್ಲ ನೀಟಾಗಿ ಲೈನಿಂಗು ಅದೆಲ್ಲ ಕೊಟ್ಟು ಇದು ಪ್ರಿನ್ಸೆಸ್ ಕಟ್ಟಲ್ಲಿ ನಾನೇ ಬಾಡಿ ಫಿಟ್ಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀನಿ. ಇವಾಗ ನಾನು ಶೇಂಗಾ ಹುರಿದ್ಬಿಟ್ಟು ಇದು ಬದನೆಕಾಯಿ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ. ಡ್ರೈ ಬದನೆಕಾಯಿ ಪಲ್ಯ ಏನಿಲ್ಲ, ಎಣ್ಣೆನಲ್ಲಿ ಹುರಿದ್ಬಿಟ್ಟು ಉಪ್ಪು ಖಾರ ಅರಿಶಿನ ಇಷ್ಟು ಮಾತ್ರ ಹಾಕಿ ಟೊಮೊಟೊ ಹುಳಿ ಟೊಮೊಟೊ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಹುರಿದು ಮುಚ್ಚಿ ಸಣ್ಣ ಉರಿನಲ್ಲಿ ಬೇಯಿಸಿದ್ರೆ ಡ್ರೈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ ನಂಚ್ಕೊಂಡು ಬಿಸಿ ಬೇಳೆ ಸಾರು ಅನ್ನಕ್ಕೆ ನಂಚ್ಕೊಂಡು ತಿನ್ನೋಕ್ಕೆ, ಚಪಾತಿಗೆ ಜೋಳದ ರೊಟ್ಟಿಗೆ ನಂಚ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಗ್ರೇವಿ ಮಾಡ್ತೀನಿ ಅಂದರೆ ಸ್ವಲ್ಪ ಬದನೆಕಾಯಿಗೆ ಎಲ್ಲ ನೀರು ಹಾಕ್ಬಿಟ್ಟು ಶೇಂಗಾ ಪುಡಿ, ಎಳ್ಳು ಪುಡಿ, ಹುಣಸೆ ರಸ, ಚೂರು ಬೆಲ್ಲ ಇದು ಹಾಕಿದ್ರೆ ರುಚಿಯಾಗಿರೋ ಗ್ರೇವಿ ಕೂಡ ಅನ್ನಕ್ಕೂ ಚಪಾತಿಗೂ ಜೋಳದ ರೊಟ್ಟಿಗೂ ಆಗುತ್ತೆ. ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ. ಮತ್ತು ನಿಧಾನಕ್ಕಾಗುತ್ತಲ್ಲ, ಕೆಲವೊಂದು ಸಾರಿ ವ್ಲಾಗ್ ನಾವು ವೀಡಿಯೋ ಮಾಡಿಕೊಂಡು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಬೇಕಾದ್ರೆ ಲೆಂದಿ ಆಗುತ್ತೆ ಅಂತ ನಾನೇನು ಮಾಡ್ತೀನಿ, ವಾಯ್ಸ್ ಓವರಿಂಗ್ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಟೀ ಕೂಡ ಮಾಡ್ಕೊಳ್ಳೋಣ, ಎಲ್ಲ ಕೆಲಸ ಮುಗಿತಾ ಇದೆ. ಎನರ್ಜಿ ಬರಬೇಕು ಅಂದರೆ ಒಂದು ಅರ್ಧ ಲೋಟ ಟೀನ ಮಾಡಿ ನಾನು ಇವಾಗ ಕುಡಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಲಿತ್ತು, ಇನ್ನು ಸ್ವಲ್ಪ ಹಾಲು ಆಮೇಲೆ ತರಿಸ್ತೀನಿ. ನಾವು Nandini orange packet full cream milk ಬರುತ್ತಲ್ಲ, ಥಿಕ್ಕಾಗಿರೋ ಮಿಲ್ಕು, ಅದನ್ನೇ ತರಿಸ್ತೀವಿ. ಆದರೆ ನಾನು ತುಂಬ ಥಿಕ್ಕಾಗಿರೋ ಮಿಲ್ಕ್ನು ಕುಡಿಯೋದು ಇಲ್ಲ, ಮತ್ತು ಅದರಲ್ಲಿ ತುಂಬ ತಿಕ್ಕಾಗಿರೋದ್ರಲ್ಲಿ ಟೀನೂ ಇವನ್ನ ಮಾಡಲ್ಲ. ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು
ಬಿಸಿ ಬಿಸಿ ಆಗಿರೋ ಸಣ್ಣ ಲೋಟ ಅಷ್ಟೇ, ಸುಮ್ಮನೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಕುಡಿಯೋದಷ್ಟೇ. ಹಾಗೆ ಹೆಂಗಿರೋಕ್ಕಾಗುತ್ತೆ ಇಷ್ಟೊಂದು ಕೆಲಸ ಮಾಡಿದ್ಮೇಲೆ. ಸ್ಕ್ರೀನ್ ಎಲ್ಲ ಹಾಕಿರ್ತೀನಲ್ವ, ಸ್ವಲ್ಪ ಕತ್ತಲೆ ಆಗಿರುತ್ತೆ. ನಮ್ಮ ಮನೆ ನೋಡಿ ಈ ಥರ ಇದೆ. ಎಲ್ಲೋ ನಮ್ಮ ಮಗು, ನಮ್ಮ ಮಗು ಇಲ್ಲೇ ಕೂತಿತ್ತಲ್ಲ, ಎಲ್ಲೋ ಹೋಗಿರುತ್ತೆ. ನೋಡೋಣ ಬನ್ನಿ, ರೂಮಲ್ಲಿ ಇರ್ತಾಳೆ ಅವಳು ಸುಂದ್ರಿ. ನಮ್ಮ ಮಗು ರೂಮಲ್ಲಿ ನೋಡಿ ಹೆಂಗೆ ಮಲಗಿರ್ತಾಳೆ. ಅವಳಿಗೆ ಎಲ್ಲಿ ಕಂಫರ್ಟೇಬಲ್ ಅನ್ಸುತ್ತೋ ಅಲ್ಲಿ ಬಂದು ಮಲ್ಕೊಂಡ್ಬಿಡ್ತಾಳೆ. ನೋಡಿ ಇಲ್ಲಿ ಮಲಗಿದಾಳೆ, ಇಲ್ಲಿ ಕಾಣ್ತಾ ಇದೆಯಾ? ಇದೇನು ಡಾಲ್ ಅನ್ಕೋಬೇಡಿ ಇದನ್ನು. ಇಲ್ಲಿ ನೋಡಿ, ಇಲ್ಲಿ ಮಲಗಿದೆ ಡಾಲ್. ನಮ್ಮ ಪಾಪು ನಮ್ಮ ಪಾಪು ಇಲ್ಲಿ ಮಲ್ಕೊಂಡಿದೆ. ಇಲ್ಲಿ ಲ್ಯಾಪ್ಟಾಪ್ ಇದೆ, ಇಲ್ಲಿ ಲ್ಯಾಪ್ಟಾಪ್ ಇದೆ. ನಮ್ಮ ಪಾಪು ಇಲ್ಲಿ ಮಲ್ಕೊಂಡಿದೆ. ಚಳಿ ಆಗಿದೆ ಅನ್ನೋ ಅದಕ್ಕೆ ಮಲ್ಕೊಂಡಿದೆ. ಸೊ ಬಟ್ಟೆಗಳದು ಸೇವಿಂಗ್ ಮಷೀನು ನೋಡಿ ಹೆಂಗಿದೆ ನನ್ನ ಬೂಟಿಕ್. ಇವಾಗ ಇಲ್ಲೇ ಬಟ್ಟೆಗಳು ಸ್ಟಿಚ್ ಮಾಡ್ತಾಯಿದ್ದೀನಿ. ಇಲ್ಲೆಲ್ಲ ನೋಡಿ ಬಟ್ಟೆಗಳು ಇಟ್ಟಿದ್ದೀನಿ, ಬಟ್ಟೆಗಳಿದೆ. ಬ್ಲೌಸು ಆಮೇಲೆ ತೋರಿಸ್ತೀನಿ, ಈಗಲೇ ತೋರಿಸ್ತೀನಿ ರೀ ಹೇಗೆ ಸ್ಟಿಚ್ ಮಾಡಿದ್ದೀನಿ ಅಂತ. ಇದು ನನ್ನ ಪ್ರೀತಿಯ Singer machine, Usha Usha machine sorry. Mahalakshmi ಆಶೀರ್ವಾದ ಇರಲಿ, ಸರಸ್ವತಿ, ಮಹಾಲಕ್ಷ್ಮಿ, ಮಹಾವಿಷ್ಣು ಅಲ್ವಾ, ಮಹಾವಿಷ್ಣುದು ಆಶೀರ್ವಾದ ಇರಲೇಬೇಕು.
ಬನ್ನಿ ಬ್ಲೌಸ್ ತೋರಿಸ್ತೀನಿ ಇವಾಗ, ನೋಡೋಣಂತೆ. ನೋಡಿ, ಹೈ ನೆಕ್ ಬ್ಲೌಸ್, ಸ್ಲೀವ್ಸು ಹಿಂಗೆ ಬರುತ್ತೆ ಈ ಥರ. ಇದನ್ನು ಲೇಸ್ ಕೊಡ್ತೀನಿ. ಇಲ್ಲೂ ನೆಟ್ಟಿದೆ, ಮತ್ತು ಇಲ್ಲಿ ಬ್ಯಾಕ್ ನೆಕ್ಕಿಗೆ ಇಲ್ಲೂ ನೆಟ್ಟಿದೆ. ಮತ್ತು ಪ್ರಿನ್ಸೆಸ್ ಕಟ್, ಇದು ಪ್ರಿನ್ಸೆಸ್ ಕಟ್ ಇದೆ ನೋಡಿ, ಇಲ್ಲಿ ಕಾಣಿಸುತ್ತೆ, ಇಲ್ಲಿ ಲೈನ್ ಬಂದಿದೆ, ಪ್ರಿನ್ಸೆಸ್ ಕಟ್ ಇದೆ. ಮತ್ತು ಇಲ್ಲಿ ಬೆಲ್ಟ್ ಇದೆ, ಕ್ರಾಸ್ ಬೆಲ್ಟ್ ಇದೆ ಅಷ್ಟೇ. Princess cut, cross belt, high neck, puff sleeves ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಇದೆಲ್ಲ ಮೊದಲು ಆರತಿ ಅದೆಲ್ಲ ಅವರೆಲ್ಲ ಹಾಕ್ತಾಯಿದ್ರು ನೋಡಿ, ಈ ಈ ಥರ Kannada film actress Aarti high neck ಬ್ಲೌಸ್ಗಳ್ನ wear ಮಾಡ್ತಾಯಿದ್ರು. ಈಗ ಅವಾಗ ಇದು ಇವಾಗ ಇದು ಟ್ರೆಂಡ್, ಅವಾಗೆಲ್ಲ ತುಂಬ ಟ್ರೆಂಡ್ ಇತ್ತಿದು ಅದೊಂದು ಜಮಾನನಲ್ಲಿ. ಇವಾಗ ಮತ್ತೆ ಇದೇ ಟ್ರೆಂಡ್ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ, ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಹೈ ನೆಕ್ ಬ್ಲೌಸು. ಹಿಂದೆ ನಿಮ್ಗೆ ಇಷ್ಟ ಇದ್ದರೆ ಒಂದು ಆ ಥರ ಓಪನ್ ಒಂದು ಇದನ್ನು ಮಾಡಿಸ್ಬೋದು, ಡಿಸೈನ್ ಮಾಡಿಸ್ಬೋದು. ಇಲ್ಲ ಆರಿ ವರ್ಕು, ಕಸೂತಿ ವರ್ಕು, ಮತ್ತು ಮಷಿನ್ ಎಂಬ್ರಾಯ್ಡ್ರಿ ಬ್ಯಾಕ್ ಸೈಡ್ ನೆಕ್ಗೆ ಅದನ್ನು ಕೂಡ ಇವನ್ ಮಾಡಿಸ್ಬೋದು. ಬೋಟ್ ನೆಕ್ಕಿಗಿಂತ ನನಗೆ ಈ ನಡುವೆ ಹೈ ನೆಕ್ಕು, ಕಾಲರ್ ನೆಕ್ಕು ಸ್ವಲ್ಪ ಇಷ್ಟ ಆಗುತ್ತೆ. ಬೋಟ್ ನೆಕ್ ನನ್ನ ಹತ್ರ ತುಂಬ ಬ್ಲೌಸಸ್ ಇದೆ, ತುಂಬ ವರ್ಷಗಳು, ಐದಾರು ವರ್ಷದಿಂದ ನಾನು ಸಿಕ್ಕಾಪಟ್ಟೆ blow boat neck, collar neck churidar, collar neck tops ತುಂಬ ಸ್ಟಿಚ್ ಮಾಡಿಸಿ ಅದನ್ನೆಲ್ಲ ವೇರ್ ಮಾಡಿದ್ದೀನಿ. ಸೊ ಈಗ ನನಗೆ ಇದು ಇಷ್ಟ ಆಗುತ್ತೆ, ಹೈ ಕಾಲರ್ ಇಷ್ಟ ಆಗುತ್ತೆ. ಪ್ರಿನ್ಸೆಸ್ ಕಟ್ಟು ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಏನದು ಕಪ್ಸು ಅದನ್ನು ಕೂಡ ಹಾಕಿ ಸ್ಟಿಚ್ ಮಾಡ್ಬೋದು. ಸ್ವಲ್ಪ ಸಣ್ಣ ಇರೋರಿದ್ದರೆ ಪ್ರಿನ್ಸೆಸ್ ಕಟ್ಗೆ ಕಪ್ಸ್ ಕೂಡ ಕೊಡ್ಬೋದು. ಈ ಥರ ಇದೆ. ಕಟೋರಿ ಬ್ಲೌಸ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇದು ಬ್ಯಾಕ್ ಸೈಡ್, ಇದು ಈ ಥರ ಕಾಲರ್ ಬರುತ್ತೆ, ಇಲ್ಲಿ ಈ ಥರ ಬರುತ್ತೆ. ಎಮ್ಮಿಂಗ್ ಮಾಡಬೇಕು ಇನ್ನು ಸ್ವಲ್ಪ. ನೋಡಿ, ಈ ಥರ ಕಾಲರ್ ಥರ ಬರುತ್ತೆ ಇಲ್ಲಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಾತ್ರ, ಉಟ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಇಲ್ಲೆಲ್ಲ ಫುಲ್ ಕವರಾಗಿ ತುಂಬ ಚೆನ್ನಾಗಿರುತ್ತೆ ಲುಕ್ಕು, ಅಲ್ಟಿಮೇಟ್ ಅಂತ ಹೇಳ್ತೀನಿ. ಒಂದು ಡಿಸೈನರ್ ಬ್ಲೌಸ್, ಬೂಟಿಕ್ ಬ್ಲೌಸ್ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ನಮ್ಮ ಮೇಡಮ್ ನಮಗೆ ಇಷ್ಟೊಂದು ಕಲಿಸ್ಕೊಟ್ಟಿದ್ದಾರೆ, ರಶ್ಮಿ ಮೇಡಮ್ಮು. ತುಂಬ ತುಂಬ ನಮಗೆ ಒಳ್ಳೆ ಗೈಡೆನ್ಸು, ತುಂಬ ಶಾಂತಿ ಮತ್ತು ಟ್ಯಾಲೆಂಟ್, ತುಂಬ ಬ್ರಿಲಿಯಂಟು ಟ್ಯಾಲೆಂಟು, ಅಷ್ಟೇ ಸೈಲೆಂಟು. ಎಷ್ಟು ಟ್ಯಾಲೆಂಟು ಬ್ರಿಲಿಯಂಟ್ ಇದ್ದಾರೆ ಅಷ್ಟೇ ಸಿಕ್ಕಾಪಟ್ಟೆ ಸೈಲೆಂಟು. ತುಂಬ ಮುತುವರ್ಜಿಯಿಂದ ಕಾಳಜಿಯಿಂದ ಎಲ್ರಿಗೂ ವಿದ್ಯೆನ ಹೇಳ್ಕೊಡ್ತಾರೆ ಅಂತ ಹೇಳ್ತೀನಿ. ಸ್ವಲ್ಪ ಬೇಜಾರು ಮಾಡ್ಕೊಳ್ಳಲ್ಲ, ಆ್ಯಟಿಟ್ಯೂಡ್ ತೋರಿಸಲ್ಲ, ರೇಗಲ್ಲ, ಏನೂ ಇಲ್ಲ ರೀ. ಅಷ್ಟು ಪೀಸ್ಫುಲ್ ಅಂದರೆ ಅದನ್ನು ನೋಡಿ ನಾವು ಕಲ್ತ್ಕೊಳ್ಬೇಕು ಅನಿಸುತ್ತೆ. ಅದು ಕೆಲವೊಂದು ಗುಣಗಳ್ನ, ಒಳ್ಳೆ ಗುಣಗಳ್ನ ನಾವು ಒಬ್ಬರನ್ನ ನೋಡಿ ಅಳು ನಮ್ಮ ಜೀವನದಲ್ಲಿ ಅಳಸ್ ಅಳವಡಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅನಿಸಿಕೆ ಅಪ್ಪ. ಮತ್ತು ಎಲ್ಲರೂ ಹಂಗೆ ಇರಬೇಕು ಅಂತ ನಾನು ಆರ್ಡ್ರ್ ಮಾಡ್ತಾಯಿಲ್ಲ, ನನ್ನ ಅನಿಸಿಕೆ ಹೇಳಿದೆ. ನನಗೆ ನಮ್ಮ ರಶ್ಮಿ ಮೇಡಮ್ ಕಂಡ್ರೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಅವ್ರು ನಮ್ಮ ಮೇಡಮ್ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ ಅಂತ ಅಲ್ಲ, ನನಗೆ ಏನೋ ಇಷ್ಟ ಆಗಿರಲಿಲ್ಲ ಅಂದರೆ ಒನ್ ಮಂತ್ಗೆ ನಾನು ಕ್ಲಾಸ್ನ ಬಿಟ್ಟು ಬಿಡ್ತಾಯಿದ್ದೆ. ಮತ್ತು ನಾನು ಆ ಥರ ಸೊ ಇಷ್ಟ ಇರೋದಕ್ಕೇ ನಾನು ಕ್ಲಾಸ್ ಹೋಗ್ತಾಯಿದ್ದೀನಿ. ಕ್ಲಾಸ್ ಕಂಪ್ಲೀಟ್ ಈವನ್ ಆದಮೇಲೂ
ಅವಾಗವಾಗ ಹೋಗಿ ನೋಡಿ ಮಾತಾಡ್ಸ್ಕೊಂಡು ಬರಬೇಕು. ಒಂದು ಒಳ್ಳೆ ಒಂದು ಅವ್ರ ಜೊತೆ ಫ್ರೆಂಡ್ಶಿಪ್ ರಿಲೇಷನ್ಶಿಪ್ ಇಟ್ಕೊಳ್ಬೇಕು ಅನ್ನೋದು ಒಂದು ನನ್ನ ಅನಿಸಿಕೆ. ನೋಡಿ ಹೇಗಿದೆ ಬ್ಲೌಸ್ ಅಲ್ವಾ, ಚೆನ್ನಾಗಿದೆ ತುಂಬ. ಈ ನೆಕ್ ನನಗೆ ತುಂಬ ತುಂಬ ಇಷ್ಟ ಆಯಿತು. ವೇರ್ ಮಾಡಿ ಹಾಕ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಿಂಕ್ ಕಲರ್ ಸ್ಯಾರಿ ಇದೆ. ಮತ್ತು ಈ ಬಟ್ಟೆದು ನಾನಿವಾಗ ಕಟೋರಿ ಬ್ಲೌಸ್ ಹೊಲಿತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ, ಕಾಟನ್ ಸ್ಮೂತಾಗಿರೋ ನೈಸಾಗಿರೋ ತುಂಬ ನೈಸಾಗಿರೋ ಬಟ್ಟೆ ಇದೆ ಇದು, ರಫ್ ಇಲ್ಲ. ಸೊ ನಾನು ತೊಗೊಂಡಿರೋದು ಬ್ಲೌಸ್ಗೆ ಅಂತಲೇ ತೊಗೊಂಡಿರೋದು. ಇದನ್ನು ಅಷ್ಟೇ ಕಟೋರಿ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಈ ಫ್ರಿಲ್ಲು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಪಫ್ ಸ್ಲೀವ್ಸು ಈ ಥರ ಫ್ರಿಲ್ಸ್ ಕೊಟ್ಟು ಪಫ್ ಮಾಡಿದಾಗ ಆಪೋಸಿಟ್ ಸೈಡ್ ಡೈರೆಕ್ಷನಲ್ಲೂ ಮಾಡ್ಬೋದು, ಇಲ್ಲ ಒಂದೇ ಡೈರೆಕ್ಷನ್ ಕೂಡ ಇವನ್ ನೀವು ಮಾಡ್ಕೋಬೋದು. ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ರೀ. ತುಂಬ ಟ್ರೆಂಡಿ ಬ್ಲೌಸ್ ಇದು. ನೋಡಿ ನೆಕ್ಕು, ಬ್ಯಾಕ್ ನೆಕ್ಗೆ ನೆಟ್ ಈ ಥರ ಹಾಕ್ಸಿದ್ದೀನಿ. ನಿಮ್ಗೆ ಬ್ಯಾಕ್ ನೆಕ್ ಡೀಪ್ ಬೇಡ ಅಂದರೆ ಅದನ್ನು ನಿಮ್ಮ ಯಾವ ಥರ ನಿಮ್ಗೆ ಇಷ್ಟ ಆ ಥರ ಮಾಡ್ಕೋಬೋದು. ಬೋಟ್ ನೆಕ್ ಇಷ್ಟ ಇದ್ದರೆ ಬೋಟ್ ನೆಕ್ ಇಷ್ಟ ಮಾಡ್ಕೊಳ್ಬೋದು. ಬಟ್ ನಂಗೆ ಬೋಟ್ ನೆಕ್ದಷ್ಟೊಂದು ಇಷ್ಟ ಆಗ್ತಾಯಿಲ್ಲ. ನನಗೆ ಹೈ ನೆಕ್ಕು ಈ ಥರ ಒಂದು ನೆಕ್ಗಳು ಇಷ್ಟ ಆಗುತ್ತೆ. ಬೋಟ್ ನೆಕ್ಗೂ ಬ್ಯಾಕ್ ಸೈಡ್ ಇಲ್ಲಿ ನೆಕ್ಗೆ ನೀವು ಡಿಸೈನ್ ಮಾಡಿಸ್ಕೊಳ್ಬೋದು. ಅಗೈನ್ ಎಂಬ್ರಾಯ್ಡ್ರಿ ಮತ್ತು ಆರಿ ವರ್ಕು ಆ ಥರದ್ದೆಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಈ ನೆಕ್ನ ಡಿಸೈನ್ ಪ್ಯಾಟರ್ನ್ ಮಾಡ್ಬೋದು. ಮ ಬ್ಯಾಕ್ ಸೈಡ್ ಮಾತ್ರ ಬೋಟ್ ನೆಕ್ ಮಾಡ್ಕೋಬೋದು. ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಫ್ರಿಲ್ಸ್ ಬಂದಿದೆ. ಇದು ಇಲ್ಲಿ ನಾನು ನೆಟ್ ಕೊಡಿಸಿಲ್ಲ, ನಾನು ಇಲ್ಲಿ ನೆಟ್ ಕೊಟ್ಟಿಲ್ಲ. ಇದಕ್ಕೆ ಒಳಗಡೆ ಅದು ಸಾರಿ ಇಲ್ಲೆಲ್ಲ ಲೈನಿಂಗ್ ಕೊಟ್ಟಿಲ್ಲ, ಇದಕ್ಕೆ ಸ್ಲೀವ್ಸ್ಗೆ ಲೈನಿಂಗ್ ಕೊಟ್ಟಿಲ್ಲ. ಬಟ್ ಬಾಡಿಗೆಲ್ಲ ಲೈನಿಂಗ್ ಕೊಟ್ಟಿದ್ದೀನಿ. ಒಳ್ಳೆ ಲೈನಿಂಗ್ ಹಾಕಿದ್ರೆ ಬ್ಲೌಸು ತುಂಬ ಚೆನ್ನಾಗಿರುತ್ತೆ, ಫಿಟ್ಟಿಂಗು ಎಲ್ಲನೂ. ಮತ್ತು ಒಂಥರ ಪೀಸು ಪೀಸ್ ಹೋಗುತ್ತೆ ಅಂತಾರಲ್ಲ, ಆ ಥರ ಆಗಲ್ಲ. ಇದು ಲೈನಿಂಗ್ ಇದಕ್ಕೇನು ಕೊಟ್ಟಿಲ್ಲ. ಇದಕ್ಕೆ ಸ್ಯಾರಿ ಕಲರೇ ಪಿಂಕ್ ಕಲರು ಒಂದು ಬಾರ್ಡ್ರು ಇಲ್ಲಿ ಇದು ಕೊಟ್ಟಿದ್ದೀನಿ ಇಷ್ಟೆ. ಇದು ಗ್ರೀನು ಬ್ಲೌಸ್ ಇದೆ, ಪಿಂಕ್ ಕಲರ್ ನೆಟ್ ಹಾಕಿದ್ದೀನಿ, ಇಲ್ಲಿ ನೆಟ್ ಇದು ನೆಟ್ ಹಾಕಿದ್ದೀನಿ. ಆಮೇಲೆ ಹೈ ನೆಕ್ ಬ್ಲೌಸ್ ಇದು, ಹೈ ನೆಕ್ ಬ್ಲೌಸು ತೋರಿಸ್ತೀನಿ ರೀ. ಇದು ಬ್ಯಾಕ್ ಸೈಡು, ಬ್ಯಾಕ್ ಸೈಡು ಇದು ನೆಟ್ ಹಾಕಿದ್ದೀನಿ. ಆಮೇಲೆ ಸೈಡ್ ಇನ್ನೂ ಫಿಟ್ಟಿಂಗ್ ಮಾಡಬೇಕು. ಈ ಲೇಸ್ ತೊಗೊಂಡು ಬಂದಿದ್ದೀನಿ. ಈ ಲೇಸ್ನ ಇಲ್ಲಿ ಸ್ಲೀವ್ಲಿ ಸ್ಲೀವ್ಸ್ ಸ್ಲೀವ್ಸ್ಗೆ ಈ ಥರ ಇವಾಗ ಕುತ್ಕೊಂಡು ಅಟ್ಯಾಚ್ ಮಾಡಬೇಕು. ಇದನ್ನು ಕಂಪ್ಲೀಟ್ ಮಾಡ್ತೀನಿ ಇವಾಗ. ಸ್ಲೀವ್ಸ್ಗೆ ಹೀಗೆ ಇಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಇದು ಪಫ್ ಸ್ಲೀವ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಈ ಸ್ಲೀವ್ಸ್ ತುಂಬ ಒಂದು ಟ್ರೆಂಡ್ ಅಂತ ಹೇಳ್ತೀನಿ. ಈ ಸ್ಲೀವ್ಸು ಇಲ್ಲಿನೂ ಫ್ರಿಲ್ಸ್ ಬರುತ್ತೆ, ಇಲ್ಲಿನೂ ಫ್ರಿಲ್ಸ್ ಇದೆ. ಮತ್ತು ಇಲ್ಲಿ ನಾನು ಇವಾಗ ಏನು ಮಾಡ್ತೀನಿ, ಇದು ಗೋಟಾಪಟ್ಟಿನೋ ಲೇಸು ಗೋಲ್ಡ್ ಕಲರ್ ಈ ಥರ ಇದನ್ನು ಇಲ್ಲಿ ಸ್ಟಿಚ್ ಮಾಡ್ತೀನಿ. ಸೈಡ್ ಫಿಟ್ಟಿಂಗ್ ಮಾಡೋದು, ಹುಕ್ಸ್ ಮತ್ತು ಹುಕ್ಸ್ ಮನೆ ಹಚ್ಚೋದು ಅಷ್ಟೆ.